ಒಳ ಮೀಸಲಾತಿಯ ಒಳಬೇಗುದಿ ಬಹಿರಂಗವಾಗಿದೆ. ಮೀಸಲಾತಿ ನಮ್ಮ ಹಕ್ಕು, ನಮ್ಮ ಹಕ್ಕು ನಮಗೆ ಕೊಡಿ ಅಂತ ಅಲೆಮಾರಿ ಜನಾಂಗದವರು ಆಗ್ರಹಿಸಿದ್ದಾರೆ. ತಮ್ಮ ಸಾಂಪ್ರದಾಯಿಕ ಕಲೆ ಪ್ರದರ್ಶನದ ಮೂಲಕ ವಿನೂತನವಾಗಿ ಪ್ರತಿಭಟಿಸಿ ಮೀಸಲಾತಿಗಾಗಿ ಆಗ್ರಹಿಸಿದ್ದಾರೆ. ರಸ್ತೆಗಳೇ ಕಲಾ ಪ್ರದರ್ಶನದ ವೇದಿಕೆ. ಸಾಂಪ್ರದಾಯಿಕ ಕಲೆ ಪ್ರದರ್ಶಿಸಿದ ವಿವಿಧ ಅಲೆಮಾರಿ ಜನಾಂಗ. ಅರೆ, ಇದೇನಪ್ಪ, ಯಾವ ಕಾರ್ಯಕ್ರಮ ಅನ್ಕೊಂಡ್ರ? ಇಲ್ಲ, ಇದು ತಮಗಾದ ಅನ್ಯಾಯವನ್ನ ಸರಿಪಡಿಸಲು ಆಗ್ರಹಿಸಿ ತಮ್ಮ ಸಾಂಪ್ರದಾಯಿಕ ಕಲೆಯನ್ನ ಪ್ರದರ್ಶಿಸಿ ಗದಗ್ನಲ್ಲಿ ಅಲೆಮಾರಿಗಳು ನಡೆಸಿದ ವಿನೂತನ ಹೋರಾಟ. ಹೌದು, ಇತ್ತೀಚೆಗಷ್ಟೇ ಒಳ ಮೀಸಲಾತಿ ಪ್ರಕಟವಾಗಿದ್ದು, ಅದರಲ್ಲಿ ಅಲೆಮಾರಿಗಳಿಗೆ ಕೇವಲ ಒನ್ ಪರ್ಸೆಂಟ್ ಮಾತ್ರ ನೀಡಲಾಗಿದೆ. ರಾಜ್ಯದಲ್ಲಿ ವಿವಿಧ ನಲವತ್ತಕ್ಕೂ ಹೆಚ್ಚು ಬಗೆಯ ಅಲೆಮಾರಿಗಳಿದ್ದಾರೆ. ಸರ್ಕಾರ ನಾಗಮೋಹನ್ ದಾಸ್ ಅವರ ಶಿಫಾರಸಿನಂತೆಯೂ ಮೀಸಲಾತಿ ಜಾರಿ ಮಾಡಲಿಲ್ಲ. ಇದರಿಂದ ತಮಗೆ ಅನ್ಯಾಯವಾಗುತ್ತಿದೆ, ಕೂಡಲೇ ಸರಿಪಡಿಸಬೇಕು ಅನ್ನೋದು ಅಲೆಮಾರಿಗಳ ಆಗ್ರಹವಾಗಿದೆ. ಅಲೆಮಾರಿಗಳು ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ, ಶೈಕ್ಷಣಿಕವಾಗಿ ಈವರೆಗೆ ತೀರಾ ಹಿಂದುಳಿದಿದ್ದಾರೆ. ಈ ಮೀಸಲಾತಿಯಿಂದ ಅವರಿಗೆ ಬಹಳಷ್ಟು ಅನ್ಯಾಯವಾಗಲಿದೆ. ಸರ್ಕಾರ ಈ ಅನ್ಯಾಯ ಸರಿಪಡಿಸಿ ಅಲೆಮಾರಿ ಜನಾಂಗಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕು. ನ್ಯಾಯ ಸಿಗೋವರೆಗೂ ಹೋರಾಡುತ್ತೇವೆ ಎನ್ನುವುದು ಅಲೆಮಾರಿ ಜನಾಂಗದವರ ಆಗ್ರಹವಾಗಿದೆ.
ನಾವು ಸುಡುಗಾಡಿಸಿದ್ರು. ಯಾಕಂದ್ರೆ ಈ ಮೀಸಲಾತದ ಬಗ್ಗೆ ನಮಗೆ ಪೂರ ಹಿಂದುಳಿದೈತಿ. ಇಷ್ಟು ಅನ್ನದೊಳಗೆ ಎಲ್ಲಾರು ಕೂಡಿ ತಿಂದ ಅನ್ನೋದು ದಿಕ್ಕು ತಪ್ಪೈತಿ ನಮಗೆ. ಈಗ ಇನ್ನು ಮುಂದೆ ನಮ್ಮ ಮಕ್ಕಳಿಗೆ ನಾವು ಭಿಕ್ಷಾಟ ಮನೆ ಮನೆಗೆ ಹೋಗಿ ಊರು ಊರಿಗೆ ತಿರುಗಿ ಕುದುರೆ, ನಾಯಿ, ದನ, ಕರ ಎಲ್ಲ ಕೋಳಿ ಸಾಕಿದವ್ರು ನಾವು. ದಯವಿಟ್ಟು ನಮಗೇನೈತಿ ಸಹಾಯ ಮಾಡಬೇಕು, ಒಂದು ಪರ್ಸೆಂಟ್ ಕೊಡಲೇಬೇಕಂತೇಳಿ ನಾವು ತಮ್ಮಲ್ಲೇ ಕಳಕಳಿಯಿಂದ ಮನವಿ ಮಾಡಿಕೊಂತೀವಿ. ನಮಗೆ ಸಮಾಜಕ್ಕೆ ಅನ್ಯಾಯ ಆಗೈತಿ, ಮಾಡಬಾಡ್ರಿ ಸಿದ್ದರಾಮಯ್ಯನವ್ರೆ, ಮಾಡಾಕ್ ಹೋಗ್ಬಾಡ್ರಿ, ದಯವಿಟ್ಟು ಇದ್ರ ಕಲ್ಪನೆ ತಿಳ್ಕೊಬಾಡ್ರಿ. ನಮಗೆ ಸಹಾಯ ಅಂತ ಮಾಡಬೇಕು. ಒಂದೇ ಪರ್ಸೆಂಟ್ ಒಂದೇ ಪರ್ಸೆಂಟ್ ಅಂತ ನಮಗೆ ಬೇಕೇ ಬೇಕು, ಬೇಕೇ ಬೇಕಂದ್ರೆ ಬೇಕೇ ಬೇಕು. ಮುಂದೆಲ್ಲ ನಮ್ದು ಬೆಂಗಳೂರೆಲ್ಲ ದಿಲ್ಲಿವರೆಗೆ ಹೋರಾಟ ಆಗಕ್ಕೆ ನಾವು ಸಿದ್ಧ ಅದೀವಿ. ಇಲ್ಲಿ ಎಲ್ಲಿವರೆಗೆ ಹೋರಾಟ ಅಂದ್ರೆ ನಾ ಮೊದಲ ನಾವು ಸುಡುಗಾಡ ಸಿದ್ಧ. ಸುಡುಗಾಡಕ್ಕೆ ಹೋಗೋ ಮಟ್ಟ ನಾವು ಹೋರಾಡವ್ರೆ, ಸುಡುಗಾಡಕ್ಕೆ ಹೋಗೋ ಮಟ್ಟ ನಾವು ಹೋರಾಡವ್ರೆ. ಆದ್ರೆ ಬಿಡಂಗಿಲ್ಲ. ಇದರೊಳಗೆ ನೀವು ತಿಳ್ಕೊಂಡು ಈ ತಿಂಗಳದೊಳಗೆ ನಮಗೆ ಏನೈತೆ ಅನ್ನೋದು ನೀವು ಪ್ರತಿ ಪರಿಶೋಧನೆ ಮಾಡಿ ಕೊಡ್ಬೇಕು.
ಒಳ ಮೀಸಲಾತಿ ವಿಚಾರ ಸರ್ಕಾರಕ್ಕೆ ಬಿಸಿ ತುಪ್ಪವಾಗಿ ಮಾರ್ಪಟ್ಟಿದೆ. ಇದೀಗ ಇಡೀ ರಾಜ್ಯದಲ್ಲಿ ಅಲೆಮಾರಿ ಜನಾಂಗದ ಅಸಮಾಧಾನಕ್ಕೆ ಸರ್ಕಾರ ಕಾರಣವಾಗಿದೆ. ಈ ಜನಾಂಗಕ್ಕೆ ನ್ಯಾಯ ಒದಗಿಸಲು ಸರ್ಕಾರ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ಕಾದ್ ನೋಡ್ಬೇಕಿದೆ.
ಇವತ್ತಿನ ದಿವಸ ನಾವು ನಲವತ್ತೊಂಬತ್ತು ಪರಿಶಿಷ್ಟ ಜಾತಿಯ ಅಲೆಮಾರಿಗಳು ಒಕ್ಕೂಟ ಏನೋ ಕೇಳ್ತಾ ಇದ್ದಾರೆ ಒಳ ಮೀಸಲಾತಿಯಲ್ಲಿ. ನಮ್ಮ ಮೊನ್ನೆ ಸಿದ್ದರ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರದ ಒಳ ಸಂದ ಸಚಿವ ಸಂಪುಟದಲ್ಲಿ ನಮಗೆ ನಲ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತ ಐದರಂದು ನಮ್ಮ ಕೆ ಎಚ್ ಕೆ ಪಾಟೀಲ್ ಕಾನೂನು ಸಚಿವರು, ಸಂಸದೀಯ ವ್ಯವಹಾರಗಳ ಸಚಿವರು ಎಡಗೈಗೆ ಆರು ಪರ್ಸೆಂಟೇಜು, ಆಮೇಲೆ ಬಲಗೈಗೆ ಆರು ಪರ್ಸೆಂಟೇಜು, ಆಮೇಲೆ ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚರಿಗೆ ಸೇರಿ ಐವತ್ತೊಂಬತ್ತು ಸೂಕ್ಷ್ಮ ಅತಿ ಸೂಕ್ಷ್ಮ ಅಲೆಮಾರಿಗಳು ಸೇರಿಸಿ ಒಟ್ಟು ಐದು ಪರ್ಸೆಂಟೇಜ್ ಅಂತ ಕೊಟ್ಟು ಹೇಳಿದ್ರು. ಇಡೀ ನಮ್ಮ ಮೂವತ್ತೊಂದು ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ನಮ್ಮ ಅಲೆಮಾರಿಗಳು ದಿಕ್ಕು ತೋಚಿಲ್ಲ. ಯುವಕರು, ವಿದ್ಯಾರ್ಥಿಗಳು ಮತ್ತು ಅನೇಕರು ನಮ್ಮ ಅಲೆಮಾರಿಗಳು ದಿಕ್ಕು ತೋಚಿಲಾರ್ದಂಗೆ ನಿರಂತರವಾಗಿ ನಮ್ಮ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕಲ್ಲಿ ನಿರಂತರ ಧರಣಿ ಕೂತಿದ್ದಾರೆ. ನಾವು ಈಗ ವಿಶೇಷವಾಗಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಎಚ್ ಕೆ ಪಾಟೀಲ್ ಕಾನೂನು ಸಚಿವರಲ್ಲಿ, ಆಮೇಲೆ ಸಮಾಜ ಕಲ್ಯಾಣ ಸಚಿವರಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ರಾಹುಲ್ ಗಾಂಧಿ ಅವರು ಮತ್ತು ಎಲ್ಲರೂ ಕಾಂಗ್ರೆಸ್ ಪಕ್ಷದವರು ಎಲ್ಲರೂ ಒಕ್ಕೂರಿಂದ ನಮ್ಮ ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ, ಅದನ್ನು ಸರಿಪಡಿಸಿ ಪ್ರತ್ಯೇಕವಾಗಿ ನಾಗಮೋಹನ್ ವರದಿ ಪ್ರಕಾರ ನಮ್ಮ ಪ್ರತ್ಯೇಕವಾಗಿ ಒಂದು ಪರ್ಸೆಂಟೇಜ್ ಕೊಡಬೇಕು. ಇವತ್ತಿನ ದಿವಸ ಆ ಸಾರ್ವಜನಿಕವಾಗಿ ಮತ್ತು ಪ ಸರ್ಕಾರ ವಿರುದ್ಧ ಧಿಕ್ಕಾರ ಕುಗಿದು ಪ್ರತಿಭಟನೆ ಮೂಲಕ ನಾವು ಧಿಕ್ಕರಿಸಿ ಹೋರಾಟ ಮಾಡ್ಕೊಂಡು ಬಂದ್ವಿ ಸರ್. ಡಿ ಡಿ ಸಿ ಅವ್ರ ಮುಖಾಂತರ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮನವಿ ನಮ್ಮದು. ಪ್ರತ್ಯೇಕವಾಗಿ ನಾಗಮೋಹನ್ ನಾಗಮೋಹನ್ ವರದಿ ಪ್ರಕಾರ ನಮಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಳ್ಳೇಬೇಕಂತೇಳಿ ನಮ್ಮದೆಲ್ಲ ಒಕ್ಕಲು ಒತ್ತಾಯ. ಎಲ್ಲ ವೇಷಭೂಷಣ ಮುಖಾಂತರ ಕಲಾ ಪ್ರದರ್ಶನ ಮೂಲಕ ನಾವೆಲ್ಲ ಬಂದಿದ್ವಿ ಸರ್.
ಪರ್ಸೆಂಟ್ ಇವರ ಒಂದು ಶೈಕ್ಷಣಿಕ ಮತ್ತು ಸಾಮಾಜಿಕ ಆರ್ಥಿಕವಾಗಿ ಹಿನ್ನೆಲೆಯಲ್ಲಿ ಇವರಿಗೆ ಮೂರು ಪರ್ಸೆಂಟ್ ಕೊಡಬೇಕಾಗಿತ್ತು. ಅನಿವಾರ್ಯವಾಗಿ ಒಂದು ಪರ್ಸೆಂಟ್ ಕೊಟ್ಟರು ಸತವಾಗಿ ಸಮಾಧಾನ ಇದ್ದಂಥ ಇವರುಗಳಿಗೆ ಕೊಟ್ಟು ಅದನ್ನು ಕಸ್ಕೊಂಡಂಗಾಗ್ಯದ. ದಯವಿಟ್ಟು ನಮ್ಮವೆಲ್ಲ ಒತ್ತಾಯದ ಈ ಅಲೆಮಾರಿ ಜನಾಂಗಕ್ಕೆ ಐವತ್ತೊಂಬತ್ತು ಜನಾಂಗ ಏನಾದ್ರಲ್ಲ ಇವರೆಲ್ಲರಿಗೂ ಆ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನು ಮೂರು ಪರ್ಸೆಂಟ್ ಕೊಡ್ಬೇಕಂತಕ್ಕಂಥದ್ದು ಹೋರಾಟದ. ನ್ಯಾಯಸಮ್ಮತವಾಗಿ ಸಂವಿಧಾನಬದ್ಧವಾಗಿ ಏನು ಹೋರಾಟ ಮಾಡ್ತಾರೋ ಆ ಹೋರಾಟಕ್ಕೆ ನಮ್ಮೆಲ್ಲರೂ ಬೆಂಬಲ ಅದ. ಆದಷ್ಟು ಘನ ಸರ್ಕಾರ ಕಣ್ಣು ತೆರೆದು ಇವರ ನೋವಿಗೆ ಸ್ಪಂದಿಸಿ ಇವರ ಮೀಸಲಾತಿಯನ್ನು ಕೊಡ್ಬೇಕಂತಕ್ಕಂಥ ನಮ್ಮ ಒತ್ತಾಯ ಅದ.
Rise of news, Gadag.